ಏನು ಈ ದಿನ ಒಂದು ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಸದಸ್ಯರ ಒಂದು ಪೂಜಾ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದಿರ ಅದೇ ಥರ ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ಪಕ್ಷದ ಅಧ್ಯಕ್ಷರು ಹಾಗೂ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಾಗರಾಜನವರೇ ಅದೇ ಥರ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನನ್ನ ಸ್ನೇಹಿತರು ಆದಂಥ ಬಿ ವಿ ಶ್ಯಾಮೇಗೌಡ್ರೆ ನಮ್ಮ ಈ ಒಂದು ಚುನಾವಣೆಯ ಮುಖ್ಯ ಒಂದು ಜವಾಬ್ದಾರಿಯನ್ನು ವಹಿಸಿ ಈ ಗೆಲುವಿಗೆ ಕಾರಣಕರ್ತರು ಆದಂಥ ಆನಂದ್ ರೆಡ್ಡಿ ಅವರೇ ನಮ್ಮ ಶ್ರೀನಿವಾಸ್ ರೆಡ್ಡಿ ಅವರೇ ನಮ್ಮ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ ವೇದಿಕೆ ಮುಂಭಾಗ ಇರ್ತಕ್ಕಂಥ ಎಲ್ಲ ಪಕ್ಷದ ಕಾರ್ಯಕರ್ತರೇ ಹಾಗೂ ನಮ್ಮ ಎಲ್ಲ ಸದಸ್ಯರೇ ಇವತ್ತಿನ ಹಾಲು ಡೈರಿಗಳು ಪ್ರತಿಯೊಂದು ರೈತಾಪಿ ವರ್ಗಕ್ಕೆ ಜೀವನೋಪಾಯದಿಂದ ನಡೀತಾ ಇರೋದು ಇದರಲ್ಲಿ ರಾಜಕೀಯ ಸಾಕು ಮನೆ ಚುನಾವಣೆ ನಡೆದೋಯ್ತು ರಾಜಕೀಯ ಇಷ್ಟಕ್ಕೆ ಸಾಕು ಈ ಮುಂದೆ ರಾಜಕೀಯದಲ್ಲಿ ಯಾವುದೇ ಚುನಾವಣೆ ಬಂದಾಗ ಎಮ್ ಎಲ್ ಎಂ ಪಿ ಎಲೆಕ್ಷನ್ ಅಲ್ಲಿ ಮಾಡ್ಕೊಂಡು ಹೋಗೋಣ ಈ ಸಹಕಾರಿ ಕ್ಷೇತ್ರದಲ್ಲಿ ಎಲೆಕ್ಷನ್ ನಡೆದೋಯ್ತು ರಾಜಕೀಯ ಇಷ್ಟ ನಿಲ್ಲಿಸಿ ಒಂದು ಡೈರಿನ ಇವಾಗ ನೂರು ಲೀಟ್ರ್ ಇರೋತಕ್ಕಂಥ ಇನ್ನೂರು ಲೀಟರ್ ಮಾಡೋಕ್ಕೆ ನಾವು ಪ್ರಯತ್ನ ಪಡೋಣ ಎಲ್ಲ ಡೈರಿ ಕಟ್ಟಡಗಳು ಅಂತದೇ ಸಹಕಾರ ಹತ್ರ ತಗೊಂಡು ಮಾಡೋಣ ಅಷ್ಟು ಬಿಟ್ಟು ಡೈರಿಗಳಲ್ಲಿ ರಾಜಕೀಯ ನಿಲ್ಲಿಸಿ ಮುಂದೆ ಎಲ್ಲರೂ ಶ್ರಮಿಸಿ ಈ ಒಂದು ಡೈರಿಗಳನ್ನ ಹತ್ತಿರೋದನ್ನ ಇಪ್ಪತ್ ಮಾಡೋಕ್ಕೆ ಪ್ರತಿಯೊಂದು ಹಳ್ಳಿಯಲ್ಲೂ ಪ್ರಯತ್ನ ಪಡೋಣ ಅದಕ್ಕೆ ಎಲ್ಲರೂ ನಮ್ಮ ನಾಯಕರು ಎಲ್ಲರೂ ಸಹಕರಿಸ್ತಾರೆ ತಾವು ಸೆಕ್ರೆಟರಿಗಳು ಏನಿದ್ದೀರೋ ಅವರ ಸಹಾಯ ಪಡೆದು ಎಲ್ರೂನು ನಮ್ಮ ಒಂದು ಮುಳಬಾಗಲ್ ತಾಲೂಕನ್ನ ಮಾದರಿಯಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಈ ಒಂದು ನಾಲ್ಕು ಮಾತುಗಳು ಆಡಲು ಅವಕಾಶ ಕೊಡುತ್ತೆ ತಮ್ಗೆಲ್ರಿಗೂ ಹೊಂದಿಸ್ತಾ ಮುಗಿಸ್ತಾ ಇದ್ದೀನಿ ಜೈನ್ ಜೈ ಕರ್ನಾಟಕ